ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಡಾಕ್ಟರ್ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಅಕ್ಕಡಿಕೆ ಸೊಪ್ಪು ನಾನು ಈ ವಿಡಿಯೋದಲ್ಲಿ ಮತ್ತು ಈ ಚಿತ್ರದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಅಕ್ಕಡಿಕೆ ಸೊಪ್ಪು ತುಂಬ ಅತಿ ಅಮೂಲ್ಯವಾದ ಔಷಧಿ ಗುಣಗಳನ್ನು ಹೊಂದಿದೆ. ಅಕ್ಕಡಿಕೆ ಸೊಪ್ಪಿನ ಒಂದು ಹೂವನ್ನು ತೆಗೆದುಕೊಂಡು ಯಾರ್ಯಾರಿಗೆ ಬಾಯಲ್ಲಿ ಹುಣ್ಣಾಗಿದೆ, ಒಂದು ನಾಲ್ಕೈದು ಹೂಗಳನ್ನು ಬಂದು ಬಾಯೊಳಗಡೆ ಹಾಕಿ ಅಗಿಬೇಕು. ಬಾಯೊಳಗಡೆ ಹಾಕಿ ಅಗದಾಗ ತುಂಬ ನೊರೆ ನೊರೆ ಬರುತ್ತೆ, ನೊರೆ ಬರುತ್ತೆ ಸ್ನೇಹಿತರೆ. ಈ ನೊರೆ ಬಂದಾದಮೇಲೆ ನೊರೆನ ಉಗಿದ್ರೆ ಸಾಮಾನ್ಯವಾಗಿ 1ರಿಂದ 2 ದಿವಸ ಈ ಥರ ಮಾಡಿದರೆ ಸಾಕು, ಆಯಿಲ್ ಆಗ್ತಕ್ಕಂಥ ಹುಣ್ಣು ಶಮನವಾಗುತ್ತೆ. ಇದು ಕ್ರಿಮಿನಾಶಕ ಒಂದು ಶಕ್ತಿಯನ್ನು ತಕ್ಕಂಥ ಅದ್ಭುತವಾದ ಒಂದು ಗಿಡ ಇದು. ಇದನ್ನು ಬಳಸಿ. ಮತ್ತು ನಿಮ್ಗೆ ಯಾರಿಗೆ ಹಲ್ಲು ನೋವು ಬರ್ತಾ ಇದೆ ಅವರು ಕೂಡ ಇದನ್ನು ಬಳಸ್ಬೋದು. ಬಾಯಿನಲ್ಲಿ ಹುಣ್ಣಾಗಿರೋರು ಬಳಸ್ಬೋದು. ಅದ್ಭುತವಾದ ಮನೆಮದ್ದು. ಮತ್ತು ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾವು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಈ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ತುಂಬ ವಿಶೇಷವಾದ ಒಂದು ಮಾಹಿತಿ ಏನಂತಂದರೆ ಸ್ನೇಹಿತರೆ, ಕೈ ಮಸ್ಕೆ ಮತ್ತು ಕೈ ಮದ್ದು ಯಾರಿಗೆ ಕೊಟ್ಟಿರ್ತಾರೆ ಅವರಿಗೆ ಔಷಧಿನ ಕೊಡ್ತೀವಿ. ಈ ಒಂದು ಕೈ ಮಸ್ಕೆ ಕೊಟ್ಟಿದೆ ಮತ್ತು ಕೈ ಮದ್ದು ಕೊಟ್ಟಿರೋರಿಗೆ ಏನೇನು ಸಮಸ್ಯೆ ಆಗುತ್ತೆ ಅಂದರೆ, ಕೈ ಕಾಲು ಸೋತ್ಕೊಂಡಂಗೆ ಆಗುತ್ತೆ, ಜೀರ್ಣಶಕ್ತಿ ಕಡಿಮೆ ಆಗೋಂಥದ್ದು, ಈ ಎಲ್ಲ ಸಮಸ್ಯೆಗಳಾಗುತ್ತೆ. ಹಾಗೂ ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರೋರು ಕೂಡ ಔಷಧಿನ ಕೊಡ್ತೀವಿ, ಇವರು ಕೂಡ ಸಂಪರ್ಕಿಸಬಹುದು. ಹಾಗೂ ತುಂಬ ಅದ್ಭುತವಾದ ಇನ್ನೊಂದು ಕೆಲಸ ಏನಂತ ಅಂತ ಅಂದರೆ, ಈ ಪಾರ್ಶ್ವವಾಯು ಮತ್ತು ಲಕ್ವ ಕಾಯಿಲೆಗೆ ನಾಟಿ ಔಷಧಿಯನ್ನು ಕೊಡ್ತೀವಿ. ತೋಟದ ಗುಡ್ದಳಿನಲ್ಲಿ ಪ್ರತಿ ಭಾನುವಾರ ಇಲ್ಲಿ ಸಂಪರ್ಕಿಸಬಹುದು. ಯಾರಿಗೆ ಲಕ್ವ ಹೊಡೆದಿದೆ ಅಂಥವ್ರು ತುಂಬ ಅರ್ಜೆಂಟ್ ಇದ್ದರೆ ದಯಮಾಡಿ ನೀವು ಈ ಸ್ಕ್ರೀನಲ್ಲಿ ಬರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡ್ಬೋದು. ತುಂಬ ಎಮರ್ಜೆನ್ಸಿ ಇದ್ದರೆ ಎಲ್ಲ ದಿವಸಗಳಲ್ಲಿ ಔಷಧಿಯನ್ನು ಕೊಡ್ತೀವಿ. ನಮಸ್ಕಾರ ಸ್ನೇಹಿತರೆ.